ಹಿಂಗೆ ಮಾಡ್ಕೊಂಡು ಮಡಿಕೊಂಡು ಸಾವಿರ್ಕೋಬೋದು. ಏನು ಮಾಡಕ್ಕೆ ನಿಮ್ಗೆ ಕಿತ್ತೋದವು ಬಾ.
ಹಾಕೋ ತಲೆ ಮೇಕೆ. ಹಾ, ಗುಡ್ ಬಾಯ್.
ಕೆಳಕ್ಕೆ.
ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೇ ಎದ್ದು ಫಸ್ಟ್ ಸ್ಟಾರ್ಟಿಂಗ್ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಇಟ್ಕೊಂಡೆ. ನಮ್ಮ ಬೆಳ್ಳಿ ಎದ್ಬಿಟ್ಟ. ಸೊ ಹಾಗಾಗಿ ಅವನು ಕೊಂಡ್ರಿಸ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಅವನು ಎದ್ದಿದ ತಕ್ಷಣ ಒಂದು 5 ನಿಮಿಷ ನನ್ನ ಹತ್ರ ಇರಬೇಕು. ಹಾಗಾಗಿ ಶೆಲ್ಫ್ ಮೇಲೆ ಕೊಂಡ್ರಿಸ್ಕೊಂಡು ನಾನು ನಾಷ್ಟನ ಪ್ರಿಪೇರ್ ಮಾಡ್ತಿದ್ದೆ. ಇವತ್ತಿನ ನಾಷ್ಟ ಬಂದು ಟೊಮೊಟೊ ಬಾತ್ ಮಾಡಿದ್ದೀನಿ. ಕಳೆದ ವೀಡಿಯೋದಲ್ಲಿ ಕೃಷ್ಣ ಆಗಿದ್ನಲ್ಲ, ಸೊ ಹಾಗಾಗಿ ಕಾಲಲ್ಲಿ ಹಾಗೆ ಕಾಣಿಸ್ತಾ ಇದೆ. ಆನಂತರ ಅಮ್ಮ ಬಂದರು. ಅಮ್ಮ ಕೆಲ್ಸಕ್ಕೆ ಹೋಗೋಕ್ಕೆ ಟೈಮ್ ಆಗಿಬಿಟ್ಟಿತ್ತು. ಇನ್ನೇನಿಲ್ಲ, ಅಮ್ಮಂಗೆ ರಾತ್ರಿ ಒಂದು ಮುದ್ದೆ ಇತ್ತು, ನಾನು ಮುದ್ದೆನೇ ಊಟ ಮಾಡ್ಕೋತೀನಿ ಅಂತ ಅಂದರು. ಸೊ ಮುದ್ದೆನೂ ಮತ್ತು ಸ್ವಲ್ಪ ಸಾರಿತ್ತು, ಸಾರನ್ನು ಕೂಡ ಬಿಸಿ ಮಾಡಿ ಬಟ್ಲಿಗೆ ಹಾಕಿಟ್ಟಿದ್ರು ಅವರೇ. ಅದನ್ನೇ ಹಾಕ್ಕೊಂಡು ಊಟ ಮಾಡ್ಕೋತಾ ಇದ್ದಾರೆ. ನೆಕ್ಸ್ಟು ಬಾತ್ ಮಾಡಿದ್ದೆ ನಾನು, ಟೊಮೊಟೊ ಬಾತ್ ಮಾಡಿಕೊಂಡು ಅದಾದಮೇಲೆ ಪಕ್ಕದಲ್ಲಿ ಬೀಟ್ರೂಟ್ ಪಲ್ಯ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನನ್ನ ಹಸ್ಬೆಂಡಿಗೆ ಹುಷಾರಿಲ್ಲ, ಸೊ ಅವ್ರಿಗೆ ಸ್ವಲ್ಪ ಜಾಂಡೀಸ್ ಆಗಿದೆ. ಹಾಗಾಗಿ ಅವ್ರಿಗೆ ಜಾಸ್ತಿ ಎಣ್ಣೆ ಪದಾರ್ಥ ಕೊಡಬಾರ್ದು ಅಂದಿದ್ದಾರೆ. ಅದಕ್ಕೋಸ್ಕರ ರವೆ ದೋಸೆ ಮತ್ತು ಬೀಟ್ರೂಟ್ ಪಲ್ಯನ ಮಾಡಿದ್ದೀನಿ. ಬೀಟ್ರೂಟ್ ಪಲ್ಯಕ್ಕೆ ಎಣ್ಣೆ ಹಾಕಿಲ್ಲ ಅಂತ ಕೇಳ್ಬೋದು, ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಇನ್ನೇನು ಮಾಡೋದು ಅಲ್ವಾ, ಏನು ಎಣ್ಣೆ ಹಾಕ್ತೀನಿ, ಏನು ಮಾಡೋದಕ್ಕೆ ಆಗಲ್ಲ ಅಂದರೂ ಈಗ ಮಾಡ್ತಾಯಿದ್ದೀನಿ. ಬಟ್ ನಾನು ಅವಾಗ ಮಾಡಿದ ಹಾಗೆ ಈಗಂತೂ ಒಂದು ತೊಟ್ಟು ಎಣ್ಣೆನೂ ಯೂಸ್ ಮಾಡಿದೆ, ಬರೀ ಉಪ್ಸಾರಲ್ಲೇ ಕೊಡ್ತಾಯಿದ್ದೀನಿ, ಫುಲ್ ಕಂಟ್ರೋಲಿಗೆ ಬರಲಿ ಅಂತ. ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಜಾಂಡೀಸ್. ಸೊ ಈಗ ನಮ್ಮ ಬೆಳ್ಳಿ ರಿಯಾಕ್ಷನ್ ನೋಡಿ, ಅವ್ನು ಹಾಲು ಕುಡೀರಿ ಅಂದರೆ ಕುಡಿಯೋದಕ್ಕೆ ಹೇಗೆ ಆಡ್ತಾಯಿದ್ದಾನೆ. ಒಂದೊಂದು ಸಲ ಮಾತ್ರ ಹಾಲಿಗೆ ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಾನೆ, ಕಾಯಿಸೋಕ್ಕೂ ಬಿಡಲ್ಲ. ಇನ್ನೊಂದು ಸಲ ಕಾಯಿಸಿ ಹಾರಿ ತಣ್ಣಗಾದರೂ ಕೊಟ್ಟರು ಕುಡಿಯೋದಕ್ಕೆ ಈ ಥರ ಆಡ್ತಾನೆ. ಪಿ ಹೋಗೋಣ, ಮಾಮ ಪಿ ಕರ್ಕೊಂಡು ಹೋಗ್ತಾನೆ. ಹೇಮಂತ ಕೀಟ ಬರ, ಕೀಟ ಬರ ಹೇಮಂತ.
ಮುದ್ದೆ ಉಂಡಿಯಾ? ಮುದ್ದೆ ಉಣ್ತೀಯಾ? ಇನ್ನೂ ಅಲ್ಲ ಅಲ್ಲ ಕೊಡು.
ಹಾ ಪ್ಲೀಸ್ ಲಾಲ ಕುಡಿ ಬಾ, ಹೋಗೋಣ. ಪಿ ಹೋಗೋಣ ಬಾರ. ಬರಲ್ವಾ?
ಕೊಡು, ಅವನ ಆಮೇಲೆ ಇಸ್ಕೊಂಡು ಕುಡಿತಾನೆ.
ಹಾ ಬರಲ್ವಾ? ನನ್ನ ಮಾಮನ ಜೊತೆ ದೊಡ್ಡಮ್ಮ ಮನೆಗೆ ಹೋಗ್ತೀನಿ. ಬತ್ತಿಯ ದೊಡ್ಡಮ್ಮ ಮನೆಗೆ ಹೋಗೋದಾ? ಹೋಗದ ಬಾ, ಡ್ರ್ ಹೋಗೋಣ ಬಾ. ಡ್ರ್ ಬರಲ್ಲ, ಗಾಡೀಲಿ ಡ್ರ್ ಹೋಯ್ತೀನಿ ಬಾ. ಇದು ಬೇಡ, ಕುಡಿದೇ ಇರು, ಹಾಲು ಕಾಯಿಸಲ್ಲ ಇನ್ಮೇಲೆ ನಿನಗೆ. ಹೋಗು ಟೂ ನಿನ್ನ ಜೊತೆ ಟೂ ಮಾಡು, ನೀನು ಮಾಡು. ಟೂ ಹೆಂಗೆ ಮಾಡೋದು? ಎಕಡೆ ಎದ್ದೆ? ಬಲಗಡಿಗೆ ಎದ್ದ, ಎಡಗಡಿಗೆ ಎದ್ದ? ಎದ್ದಿಲ್ವಾ? ಎದ್ದಿಲ್ಲ, ಎದ್ದಿಲ್ಲ ನೀನು. ಬ್ಯಾಡ್ ಬಾಯ್.
ಇನ್ನೇನು ಮಾಡೋದು, ಅವನು ಕುಡಿಲಿಲ್ಲ. ಸೊ ಅದಾದಮೇಲೆ ಆಮೇಲಿಂದ ಕುಡಿಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಸೈಡಿಗಿಟ್ಟು ಈಗ ಚಿರುಗೆ ಲಂಚ್ ಬಾಕ್ಸ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಬಿಸಿಯನ್ನು ಇನ್ನೇನು ಅಪ್ಪ ಅಮ್ಮಂಗೆ ಕಟ್ಟಾದಮೇಲೆ ಹಾಟ್ ಬಾಕ್ಸಿಗೆ ಹಾಕಿಟ್ಬಿಡ್ತೀನಿ. ಯಾಕೆಂದರೆ ನಾನು ಆವಾಗ ನಾಷ್ಟ ಮಾಡಲ್ಲ. ಸೊ ನನಗೆಲ್ಲ ಕಂಪ್ಲೀಟಾಗಿ ಮನೆಯಲ್ಲಿ ಬೆಳಗಿನ ಜಾವದ ಏನು ಕೆಲಸ ಇರ್ತದೆಲ್ಲ ಮುಗಿಬೇಕು. ಚಿರುನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ನಾಷ್ಟ ಮಾಡ್ಕೋತೀನಿ. ಅಕಸ್ಮಾತ್ ಏನಾದ್ರು ಬೇಗ ಕೆಲಸ ಆಗಿತ್ತು ಅಂತಂದರೆ ಚಿರು ಜೊತೆನೇ ಕುತ್ಕೊಂಡು ಅವ್ನಿಗೂ ಊಟ ಮಾಡಿಸ್ಕೊಂಡು ನಾನು ಊಟ ಮಾಡ್ತೀನಿ. ಬಟ್ ಇವತ್ತಿನ್ನೂ ಇರಲಿಲ್ಲ, ಅಜ್ಜಿ ಕೂಡ ಇದ್ರಲ್ಲ, ಸೊ ಅವ್ರಿಗೆಲ್ಲ ಕೊಟ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟೆಲ್ಲ ಎತ್ತಿಟ್ಬಿಟ್ಟೆ. ಆನಂತರ ನಾನು ಕೂಡ ಅವನು ಬೆಳ್ಳಿಗೆ ಹಾಲು ಕುಡ್ಸೋಕೆ ಹೋದೆ. ನಮ್ಮ ಬೆಳ್ಳಿನ ಎತ್ಕೊಂಡು ಚಿರುನ ಕರ್ಕೊಂಡು ನಮ್ಮ ಸೀನಣ್ಣ ಬಂದಿದ್ದ, ಅವನು ನಮ್ಮ ಸೀನಣ್ಣನೇ ಕರ್ಕೊಂಡೋಗಿ ಸ್ಕೂಲ್ ಬಿಡೋಕೆ ಹೋಯಿತು. ಅದಾದಮೇಲೆ ಬಂದು ನಾನು ಅಜ್ಜಿ ನಾಷ್ಟನ ಮಾಡ್ತಾಯಿದ್ದೀವಿ. ಇನ್ನೇನಿಲ್ಲ, ಬಾತ್, ತರಕಾರಿ ಬಾತ್ ಅಥವಾ ತರಕಾರಿನೂ ಹಾಕಿದ್ದೀನಿ, ಟೊಮೊಟೊ ಹಣ್ಣು ಹಾಕಿದ್ದೀನಿ. ಸೊ ಇನ್ನೇನಿಲ್ಲ, ತರಕಾರಿ ಬಾತ್ ತಿಂದಾದಮೇಲೆ ಸ್ವಲ್ಪ ಅಜ್ಜಿ ಕೈಲಿ ಚೆನ್ನಾಗಿ ಎಣ್ಣೆ ಹಚ್ಚಿಸ್ಕೊಳ್ಳೋಣ ಅಂತ. ಅಜ್ಜಿದೀರು ಚೆನ್ನಾಗಿ ಎಣ್ಣೆ ಹಚ್ತಾರಲ್ವ, ಸೊ ಹಾಗಾಗಿ ಅಜ್ಜಿ ಬಂದಾಗ ಆವಾಗವಾಗ ನಮ್ಮ ತಲೆನ ಅವ್ರ ಕೈಗೆ ಕೊಡ್ತೀವಿ, ಚೆನ್ನಾಗಿ ಹಚ್ಚಲಿ ಅಂತ. ನಾನು ತಗೊಬಂದಿದ್ದು ನೋಡಿಬಿಟ್ಟು ನಮ್ಮ ಬೆಳ್ಳಿ ಸರ್ ಅವರು ನಮಗೂ ಹಚ್ಚಿ ಅಂತ ಕುತ್ಕೊಬಿಟ್ರು. ಅವನಿಗೆ ಎಣ್ಣೆ ಕಂಡುಬಿಟ್ರೆ ಸಾಕು, ತಲೆಗೆ ಹಚ್ಚೋ ಎಣ್ಣೆ, ಕೊಬ್ಬರಿ ಎಣ್ಣೆ ಅಥವಾ ಅಶ್ವಿನಿ ಹೇರ್ ಆಯಿಲ್ ತರ್ತಿದ್ದಂಗೆ ಅವನೇ ಕೈ ಹಾಕಿ ಹಿಂಗೆ ಹಿಂಗೆ ಅಂತ ಇರ್ತಾನೆ ಹಚ್ಚಬೇಕು ಅಂತ. ಸೊ ಫಸ್ಟ್ ಅದಕ್ಕೆ ಅವನಿಗೆ ಹಚ್ಬಿಡ್ತು. ಅದಾದಮೇಲೆ ಈಗ ನನಗೆ ಹಚ್ಕೊಡ್ತಾ ಇದ್ದಾರೆ. ಫಸ್ಟೆಲ್ಲ ನಾನು ಸ್ಕೂಲ್ಗೆ ಹೋಗ್ತಿರಬೇಕಾರೆಲ್ಲ ನಮ್ಮ ಅಜ್ಜಿ ಮನೆಯಲ್ಲೇ ಇದ್ದಿದ್ದು ನಾನು. ಕ್ಲೀನಾಗಿ ಎಣ್ಣೆ ಹಚ್ಚಿ ಎರಡು ಜಡೆನ ಬಾಚಿ ಕಳಿಸ್ತಾಯಿತ್ತು. ಆವಾಗ ನಮ್ಮ ಅಜ್ಜಿ ಎಣೆಯೋದು ನನಗೆ ಕಂಫರ್ಟಬಲ್, ಬೇರೆ ಇನ್ಯಾರು ಎಣೆದ್ರು ಅಷ್ಟು ಕಂಫರ್ಟಬಲ್ ಅನಿಸ್ತಿರಲ್ಲ. ಅಯ್ಯೋ ಯಾಕಡೆಗೋ ತಿರ್ಕೊಳ್ಳುತ್ತೆ, ಹಂಗೆ ತಿರ್ಕೊಳ್ಳುತ್ತೆ ಅಂತ ಅಂದ್ಕೋತಿದ್ದೆ. ಬಟ್ ಈಗ ನಮ್ಮಮ್ಮ ಎಣೆಯೋದು ಚೆನ್ನಾಗಿ ಇಷ್ಟ ಆಗುತ್ತೆ, ನಮ್ಮ ಅಜ್ಜಿ ಎಣೆಯೋದು ಇಷ್ಟ ಆಗಲ್ಲ. ಸೊ ಯಾವಾಗ ಯಾವಾಗ ಎಲ್ಲೆಲ್ಲಿ ಇರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಾದಮೇಲೆ ಇನ್ನೇನು ಮತ್ತೆ ನನ್ನ ಮಕ್ಕಳಿರ್ತಾರೆ ಅಂತಂದರೆ ಆಲ್ಮೋಸ್ಟ್ ಕಸ ಅಂಟ್ತಾನೆ ಇರುತ್ತೆ. ಅಡುಗೆ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಇನ್ನೊಂದ್ಸಲ ಕಸ ಗುಡಿಸ್ಕೊಬಿಡೋಣ ಅಂತ ಗುಡಿಸ್ಕೊತಾ ಇದ್ದೀನಿ. ಅಜ್ಜಿ ಹತ್ರ ತಲೆ ಬಾಚಿಸ್ಕೊಂಡು ಆದಮೇಲೆ ಬೆಳ್ಳಿನ ಮನಗಿಸ್ಬಿಟ್ಟೆ, ಅವನಿಗೆ ನಿದ್ದೆ ಬಂದಿತ್ತು ಅಂತ. ಹಾಗಾಗಿ ಬೆಳಗ್ಗೆಯಿಂದ ಎಲ್ಲ ಮತ್ತೆ ಅಡುಗೆ ಮಾಡಿರ್ತೀನಲ್ಲ, ಅದೆಲ್ಲ ಅಂಟಿರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ನಾಷ್ಟ ಮಾಡಬೇಕಾದ್ರೆ ಅಮ್ಮ ಒಂದ್ಸಲ ಗುಡಿಸಿರ್ತಾರೆ, ಬಟ್ ನಾನು ಇನ್ನೊಂದ್ಸಲ ಈಗ ನಾಷ್ಟ ಎಲ್ಲ ಮಾಡಾದ್ಮೇಲೆ ಒಂದ್ಸಲ ಗುಡಿಸ್ಕೋತೀನಿ. ಬೆಳ್ಳಿ ಎದ್ದಾಗಂತೂ ಬಿಡೋದೇ ಇಲ್ಲ, ಎಲ್ಲಿ ಗುಡಿಸ್ತಾ ಇರ್ತೀನಿ ಅಲ್ಲಿ ಬಂದು ನಿಂತ್ಕೋತಾ ಇರ್ತಾನೆ. ಅವ್ನು ಮನ್ಗಿದ ಮೇಲೆ ಗುಡಿಸ್ಕೊಂಡು ಎತ್ಕೋತೀನಿ. ಅದಾದಮೇಲೆ ಫ್ರಿಜ್ಜಲ್ಲಿ ಸ್ವಲ್ಪ ಹೂರಣ ಇತ್ತು, ಹಾಗಾಗಿ ಸ್ವಲ್ಪ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೈದಾ ಹಿಟ್ಟು ಕಲಸಿಡ್ತಾಯಿದ್ದೀನಿ. ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಮೇಲ್ಗಡೆ ಹೆಚ್ಚಾಗಿ ಹಾಕಿ ಅದನ್ನ ಮುಚ್ಚಿಟ್ಟೆ. ಆನಂತರ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಸಾರು ಯಾಕೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಒಬ್ಬಟ್ಟು ಸಾರನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಇಡ್ಲಿಗೂ ಕೂಡ ನೆನೆ ಹಾಕಿದ್ದೆ. ಒಬ್ಬಟ್ಟು ಒಂದು ಕಡೆ ಬೇಯಿಸ್ತಾ ಬೇಯಿಸ್ತಾನೆ ಇನ್ನೊಂದು ಕಡೆ ಒಬ್ಬಟ್ಟಿಗೆ
ಒಬ್ಬಟ್ಟು ಸಾಂಬಾರನ್ನ ಮಾಡಿಕೊಂಡೆ. ಒಬ್ಬಟ್ಟು, ಒಬ್ಬಟ್ಟಿನ ಸಾರು ಎರಡೂ ಕೂಡ ರೆಡಿ ಆಯಿತು. ಅದಾದಮೇಲೆ ನಿನ್ನೆ ದಿನ ಕಳೆದ ವಿಡಿಯೋದಲ್ಲಿ ನೋಡಿರ್ಬೋದು, ಮರ ತಾರ್ಸೋಕ್ಕೆ ಅಂತ ಅಂದ್ಬಿಟ್ಟು ಅಜ್ಜಿ ನನಗೆ ಮೆಂತ್ಯ ನೆನೆ ಹಾಕಿ ಕೇಳಿದರು. ಅದ್ರ ಜೊತೆಗೆ ಪೇಪರ್ನು ಕೂಡ ನೆನೆ ಹಾಕಿದ್ದೆ. ಅದನ್ನ ಕ್ಲೀನಾಗಿ ಈಗ ರುಬ್ಕೋತಾ ಇದ್ದೀನಿ ಫಸ್ಟು. ಅದಾದಮೇಲೆ 1.5 ಸ್ಪೂನ್ ಅಥವಾ 2 ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಮರ ಅಂತ ಅಂದರು, ಹಾಗಾಗಿ.
ಹ್ಞೂ.
ಏನು ಮಾಡ್ತಾ ಇದೆ ಬೆಳ್ಳಿ ಅಜ್ಜಿ? ಏನ ಮರ
ಮರ.
ಮರ ತಾರಿಸ್ತಾರೆ.
ಅದೇ ಹಬ್ಬ ಮಾಡೋಕ್ಕೆ. ಹಾಂ.
ಇವೇನು ಎಡ್ಕೊಳ್ಳಲ್ಲ.
ಎಡ್ಕೊಳ್ಳಲ್ಲತ್ತೆ ಅಪ್ಪರ ಮಂದಕ್ಕೆ ಹಾಕಿದ್ರೆ ಎಡ್ಕೊಳ್ಳೋದು. ತೆಳ್ ತೆಳು ಹಿಂಗೆ ಮಾಡ್ಕೊಂಡು ಮಡಿಕೊಂಡು ಸಾವಿರ್ಕೋಬೋದು. ಏನು ಮಾಡೋಕ್ಕೆ ನಿಮಗೆ ಕಿತ್ತೋದವು ಬಾ ಸಾವಿರಕ್ಕೆ.
ಮೆಂತ್ಯನ ರುಬ್ಬೋದು ತುಂಬಾ ಕಷ್ಟ. ನಾನಂತೂ ಒಂದು ಮೂರ್ನಾಲ್ಕು ಸಲ, ಮೂರ್ನಾಲ್ಕು ಸಲ ಅನ್ನೋದಕ್ಕಿಂತ ಒಂದು ಏಳೆಂಟು ಸಲ ತೆಗೆದು ಓಪನ್ ಮಾಡಿ ಸ್ಪೂನಲ್ಲಿ ತಿರುಗಿಸಿ ಅದೇ ಥರ ರುಬ್ಬಿದ್ದೀನಿ. ನಮ್ಮ ಅಜ್ಜಿ ಇನ್ನೂ ನುಣ್ಣಗಾಗಬೇಕು ಅಂತಿತ್ತು. ಅಪ್ಪಾ ದೇವರೇ, ಒಂದು ಮುಕ್ಕಾಲು ಅವರ್ ರುಬ್ಬಿದ್ದೀನೇನೋ ಅದನ್ನು ಹಂಗಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು. ಸೊ ಅದಾದಮೇಲೆ ಅಜ್ಜಿ ತಗೊಬಂದು ಕೊಡು, ಮರ ತಾರಿಸ್ತೀನಿ ಅಂತ ಅಂದರು. ಸೊ ನಮ್ಮ ಮನೆ ಮರ ಮತ್ತು ನಮ್ಮ ಆಂಟಿ ಮನೆ ಮರ, ನಮ್ಮ ಮನೆದು ಮತ್ತು ನಮ್ಮ ಆಂಟಿ ಮನೆ ಮರ ಎರಡು ಮರನೂ ತಾರಿಸಿದ್ರು. ಸೊ ಇನ್ನೊಂದು ಸ್ವಲ್ಪ ಇತ್ತು, ಅಕ್ಕಂಗೆ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಟು ನಂತರ ಸಂಜೆ ದೀಪ ಹಚ್ಬಿಟ್ಟು ಕಾಫಿ ಕುಡಿತಾ ಇದ್ವಿ. ಸೊ ನೋಡ್ತಾ ಇರ್ಬೋದು, ಕಾಫಿ ಕುಡಿತಾ ಇದ್ವಿ. ಹಾಗೆ ಮಳೆ ಸ್ಟಾರ್ಟ್ ಆಯಿತು, ಎಷ್ಟು ಜೋರಾಗಿ ಬರ್ತಾಯಿದೆ ಅಂತ. ಅದಾದಮೇಲೆ ಸೊ ನನ್ನ ಹಸ್ಬೆಂಡಿಗೆ ಬೇರೆ ಹುಷಾರಿಲ್ಲ, ಸೊ ದೇವಸ್ಥಾನಕ್ಕೆ ಒಂದ್ಸಲ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ಯಾರು ದೊಡ್ಡವರು ಮನೇಲಿದ್ದರು ಅಂತಂದರೆ, ಸೊ ಹುಷಾರಿಲ್ದೇ ಒಂದು 4-5 ದಿನ ಮನ್ಗಿದ್ದಾರೆ ಅಂತ ಹೇಳಿದಾಗ ದೊಡ್ಡವರು ಹೇಳೋದು ಒಂದೇ, ಸೊ ಫಸ್ಟ್ ಒಂದು ದೇವಸ್ಥಾನಕ್ಕೆ ಹೋಗಿ ಯಂತ್ರ ಕಟ್ಸ್ಕೊಬನ್ನಿ ಅಂತಾರೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡಿಗೆ ಹೇಳ್ತಾನೆ ಇದ್ದೆ, ಬಟ್ ಅವರು ಒಪ್ಪಿರಲಿಲ್ಲ. ಅಂದರೂ ಸುಮಾರು ದಿವಸ ಆಯ್ತಲ್ಲ, ಹಾಗಾಗಿ ಕರ್ಕೊಂಡು ಹೋದರು. ಸೊ ನಾವು ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ನಮ್ಮ ಬೆಳ್ಳಿ ಕೂಡ ಮನಗಿದ್ದ, ಹಾಗಾಗಿ ಅವನ್ನ ಬಿಟ್ಬಿಟ್ಟು ಹೋಗಿದ್ವಿ. ನಾವು ಬರೋಷ್ಟೊತ್ತಿಗೆ ಅವನು ಕೂಡ ಎದ್ದ.
ಬೆಳ್ಳುಳ್ಳಿ ಬಿಡಿಸ್ತೇವೆ ನಾಳೆ ಅಡುಗೆ ಮಾಡೋಕ್ಕೆ ಅಂತ.
ನಾಳೆ ಶ್ರಾವಣಕ್ಕೆ ಎಲ್ಲ ಪ್ರಿಪ್ರೇಷನ್.
ಬಿಡಿಸ್ತಾ ಬಿಡ್ಸು.
ಹಾಕೋ ತಲೆ ಮೇಕೆ. ಹಾ, ಗುಡ್ ಬಾಯ್ ಬಾನೀಗ.
ಮನೆಗೆಲ್ಲ ಅಂಟಾನಲ್ಲಿ.
ಸಾಕಲ್ಲ, ನಿನ್ನ ಕಾಂಡ ಹೊತ್ಕೊಂಡೋಗ ಬಗ್ಸು ಕೆಳಕ್ಕೆ.
ರೂಮ್ ಲೈಟ್ ಆಫ್ ಮಾಡಿ ಎಲ್ಲ.
ತಲೆ ತಲೆ ಬಗ್ಗಿಸ್ಲಾ?
ಆಫ್ ಮಾಡಪ್ಪ ಲೈಟ.
ತಲೆ ಮೇಲೆ ಅಂಟ್ಕೋ.
ನಾಳೆ ಶ್ರಾವಣ ಮಾಡ್ತಾಯಿದ್ದೀವಿ. ಸೊ ಹಾಗಾಗಿ ಬೆಳ್ಳುಳ್ಳಿ ಹೆಚ್ಚಾಗಿ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮ ಬಿಡಿಸ್ತಾಯಿದ್ರು. ತಂದಿದ್ರಲ್ಲ ಅಲ್ಲೇ ಕವರ್ ಇತ್ತು ಅಂತ ಅಂದ್ಬಿಟ್ಟು ಬಿಡಿಸ್ಕೊಂಡು ಕೂತಿದ್ರು. ನಮ್ಮ ಬೆಳ್ಳಿ ಅಂಟ್ಕೊಂಡು ಕೂತಿದ್ದಾನೆ. ನನಗೆ ಈ ಥರ ಕೋಸಂಬರಿ ಮಾಡಿದಾಗ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಕುಮಾರ್ ಅವ್ರಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅಂದರೆ ಅವರು ಬರೀ ಎಣ್ಣೆ ಜಿಡ್ಡೇನು ತಿನ್ನೋಂಗಿಲ್ವಲ್ಲ, ಇದಾದ್ರು ತಿಂತಾರೆ ಅಂತ ಮಾಡಿದೆ. ಬಟ್ ಕಾಯಿ ಹಾಕಂಗಿಲ್ವಂತೆ. ಸೊ ಕಾಯಿ ಹಾಕಿದ್ರೆ ಸ್ವಲ್ಪ ಅವ್ರಿಗೆ ಎತ್ತಿಟ್ಬಿಟ್ಟು ನಮಗೆ ಕಾಯಿ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಸಿಕ್ಕಾಪಟ್ಟೆ ಇಷ್ಟ ನನಗೆ ದಾಳಿಂಬೆ ಹಣ್ಣೆಲ್ಲ ಹಾಕಿ ಕೋಸಂಬರಿನ ಮಾಡಿಕೊಟ್ರೆ ಸಖತ್ತಾಗಿ ತಿನ್ಕೊಬಿಡ್ತೀನಿ ಒಂದು ಪ್ಲೇಟ್ ತುಂಬ. ಸೊ ಅದಾದಮೇಲೆ ಬಟ್ಟೆ ತಿಂದು ಬಟ್ಟೆ ಎಲ್ಲ ಹಾಕೊಂಡು ತಿಂದಿದ್ದು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸೊ ಊಟ ಎಲ್ಲ ಮಾಡಿಕೊಂಡು ಅದಾದಮೇಲೆ ಕೆಳಗಡೆ ಬಂದಿದ್ದೆ. ಸೊ ನನ್ನ ತಮ್ಮದಿರು ನೋಡ್ತಾ ಇರ್ಬೋದು, ಮೂರು ಜನನೂ ಮನಿಕೊಂಡು ಮೊಬೈಲ್ ನೋಡ್ತಾ ಇದ್ದಾರೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Love you all. Bye.